ಕನ್ನಡದ ಕಲಾಭಿಮಾನಿಗಳಿಗೆ ನಮಸ್ಕರಿಸುತ್ತಾ ಮತ್ತು ಈ ಚಿತ್ರಕಲಾರಂಗಕ್ಕೆ ಒಂದು ಡೈನಮಿಕ್ ಟೀಮ್ ಅಂತ ಹೇಳ್ತೀನಿ ನಾನು. ಅದು ಒಂದು ಇಷ್ಟುವರೆಗೂ ನಾನೆಲ್ಲ ಕೇಳ್ತಾ ಇದ್ದೆ. ನಿಜವಾಗಲೂ ಇದು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ ಅಂತ ನನಗೆ ನಂಬಿಕೆ ಆಗ್ತಾಯಿದೆ ಒಂದು. ಎರಡನೇದು, ಯೋಗಿಯವ್ರ ಜೊತೆಯಲ್ಲಿ ಕೂತ್ಕೊಬೇಕಂದ್ರೆ ಯೋಗ ಇರಬೇಕು ಅನ್ನೋದು ನಾನು ಎಲ್ಲಿಂದನೋ ಎಲ್ಲಿಂದನೋ ಹೇಳ್ಕೊಬಂದಿತ್ತು. ಸೊ ನಿಜವಾಗ್ಲೂ ಈ ಒಂದು ರೆಸ್ಪಾನ್ಸು ಮತ್ತು ನನ್ನ ಎಂಟ್ರಿ ನೀವೆಲ್ಲ ಸ್ವಲ್ಪ ನೋಡಿರ್ಬೋದು, ಕ್ಯಾಪಿಟಲ್ ಸಿಟಿ ಅಂತ ಬಂತು. ಅದರಲ್ಲಿ ನಾನು ಹೋಮ್ ಮಿನಿಸ್ಟ್ರಾಗಿ ಮಾಡಿದ್ದೀನಿ ಮತ್ತು ನಿರ್ಮಾಪಕನಾಗಿಯೂ ಮಾಡಿದ್ದೀನಿ. ಇದು ನನ್ನ ಒಂದು ಅವಕಾಶ. ನನಗಿಲ್ಲಿ ಒಂದು ಎರಡು ಮಾತು ಹೇಳೋಕ್ಕೆ ಅವಕಾಶ ಕೊಟ್ಟಂಥ ನಿಮ್ಮೆಲ್ಲರಿಗೂ, ಕನ್ನಡ ಅಭಿಮಾನಿಗಳಿಗೆ, ನಿರ್ಮಾಪಕರಿಗೆ, ಇದಕ್ಕೆ ನಾನು ಒಂದು ಧನ್ಯವಾದಗಳು ಹೇಳ್ತಾ, ಈ ಒಂದು ಪಿಕ್ಚರು ಒಳ್ಳೆಯ ರೀತಿಯಲ್ಲಿ ಸಕ್ಸಸ್ ಆಗಲಿ ಅಂತ ನಾನು ಆ ದೇವಿನ ನಮಸ್ಕರಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. Thank you very much.
ಪ್ರೀತಿಯ ಧನ್ಯವಾದಗಳು sir. Yogi sir.
Thank you. ಎಲ್ರಿಗೂ ನಮಸ್ತೆ. ಬಂದಿರುವಂಥ ಮಾಧ್ಯಮ ಮಿತ್ರರಿಗೆ ತುಂಬ thanks. And ಉದಯಣ್ಣ, ಉಮೇಶ್ ಅಣ್ಣ, ನಾನು ಅವ್ರನ್ನ ಮೊದಲನೇ ಸರಿ ಭೇಟಿ ಮಾಡಿದ್ದು. ಉದಯಣ್ಣನ, ಉಮೇಶ್ ಅಣ್ಣನ ತುಂಬ ಸಲ ಮೀಟ್ ಮಾಡಿದ್ದೀನಿ. ಬಂದಿದ್ದು ಖುಷಿ ಆಯಿತು. ನಿಮ್ಮ ಆಶೀರ್ವಾದ ಇದೇ ಥರ ಇರಲಿ ಅಣ್ಣ. Thank you so much. And Dharmanna ಅವರು ಈ ಸಿನಿಮಾ ಪ್ರೊಡ್ಯೂಸ್ ಮಾಡಬೇಕು ಅಂತ ನನಗೆ ಸುಮಾರು ಒಂದು ವರ್ಷದ ಮುಂಚೆನೇ ಮಾತುಕತೆ ಆಗಿತ್ತು. ಒಂದಷ್ಟು ಕಾರಣಗಳಿಂದ ಸಿನಿಮಾ ಶುರು ಆಗಿರಲಿಲ್ಲ. ಸೊ ಈಗ ಶುರು ಆಗಿದೆ. ಇಪ್ಪತ್ತ ಐದನೇ ತಾರೀಕಿಂದ ಶೂಟಿಂಗ್ ಶುರು ಆಗುತ್ತೆ. ಆ್ಯಂಡ್ thank you Dharmanna, ನಮ್ಮ ಮೇಲೆ ಇಟ್ಟಿರೋ ನಂಬಿಕೆನ ಖಂಡಿತವಾಗ್ಲೂ ನಾವು ಉಳಿಸ್ಕೋತೀವಿ. ಜೊತೆಗೆ ಶಶಾಂಕ್ ತುಂಬ ಒಳ್ಳೆ ಮ್ಯೂಸಿಕ್ ಮಾಡ್ತಾನೆ, ನನಗೆ ತುಂಬ ಇಷ್ಟ ಅವನು. ಅವನು ವೋಕಲ್ ಸಖತ್ ಇಷ್ಟ ಆಗ್ತಿತ್ತು. ಅವ್ನು ಗೌಳಿ ಸಿನಿಮಾ ಆದಮೇಲೆ ಅವನ ಮ್ಯೂಸಿಕ್ಕೂ ತುಂಬಾ ಇಷ್ಟ ನನಗೆ. ತುಂಬ ಒಂದು ಪ್ಯಾಷನೇಟಾಗಿ ಕೆಲಸ ಮಾಡ್ತಾನೆ. ಆ್ಯಂಡ್ ಇದು ಇನ್ನೊಂದು ಸಿನಿಮಾ ಇದೆ, ಅದ್ರ ಬಗ್ಗೆ ಇನ್ನೊಂದ್ಸಲ ಹೇಳ್ತೀವಿ. ಬಟ್ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಸಾಂಗ್ ಕಂಪೋಸ್ ಮಾಡಿದ್ದಾನೆ. ಒಂದು ಟೈಟಲ್ ಟ್ರ್ಯಾಕ್ ಲೂಸ್ ಮಾದ ಅಂತಾನೆ, ತುಂಬ ಚೆನ್ನಾಗಿ ಸೌಂಡಿಂಗ್ ಇದೆ ಆ್ಯಂಡ್ ಸೂಪರ್ ಹಿಟ್ ಆಗೋ ಎಲ್ಲ ಲಕ್ಷಣಗಳಿದೆ ಆ ಸಾಂಗಲ್ಲಿ. ಅದರ ಜೊತೆಗೆ ರಂಜನ್ ಈ ಸಿನಿಮಾ ಎಡಿಟ್ ಮಾಡ್ತಿದ್ದಾನೆ. ಈ ಮುಂಚೆ ಅವ್ನು ಸಿನಿಮಾ ಹೀರೋ ಆಗಿ ಕೂಡ ಆ್ಯಕ್ಟ್ ಮಾಡಿದ್ದಾನೆ. ಕೇಳಿದೆ ಅವನ್ನ ಫೋನ್ ಮಾಡಿ, ಈ ಥರ ಒಂದು ಸಿನಿಮಾ ಎಡಿಟ್ ಮಾಡ್ತೀಯಾ ನೀನು, because ಅವನು ಎಡಿಟಿಂಗ್ ತುಂಬ ಚೆನ್ನಾಗಿ ಮಾಡ್ತಾನೆ. ಕೇಳಿದಾಗ ಖಂಡಿತವಾಗ್ಲೂ ಮಾಡ್ತೀನಿ, ಅವಕಾಶ ಕೊಡಿ, ನಾನು ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಮಾಡ್ತೀನಿ ಅಂದಾಗ ಓಕೆ ಅಂತೇಳಿ ಡೈರೆಕ್ಟರ್ನೆಲ್ಲ ಮೀಟ್ ಮಾಡಿಸಿ ಒಂದು ಅವಕಾಶ ಅವನಿಗೆ ಸಿಕ್ಕ ಸಿಕ್ಕಿದೆ ಈ ಸಿನಿಮಾಯಿಂದ. ಆ್ಯಂಡ್ ಪ್ರದೀಪ್ ರೆಡ್ಡಿ ನಮ್ಮ ಡಿ ಒ ಪಿ, ಅವನ್ನ ಈ ಸಿನಿಮಾಗೆ ಸ್ವಲ್ಪ ಕನ್ವಿನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಯಿತು. ಯಾಕಂದರೆ ಈಗ ಹೊಸಬ್ರನ್ನ ಮೀಟ್ ಮಾಡಿ ಸಿನಿಮಾ ಮಾಡೋಣ ಅಂದಾಗ ಓಕೆ ಅಂತ ಒಪ್ಕೋತಾರೆ. ಈಗ ಒಂದು ಹದಿನೈದು ವರ್ಷದ ಸ್ನೇಹಿತನಿಗೆ ಬಂದು ಸಿನಿಮಾ ಮಾಡೋ ನಮ್ಮ ಜೊತೆಲಿ ಅಂತ ಹೇಳಿದ್ರೆ ಸ್ವಲ್ಪ ಭಾರಿ ಅವನು ಕಣಿಗೆ ಎಳಿತಾನೆ ಸಿಕ್ಕಾಪಟ್ಟೆ. ಸೊ ಆ ಥರದ್ದೊಂದು ವ್ಯಕ್ತಿ ಅವನು. ಅಂದರೆ ಅವನಿಗೆ ತುಂಬ ಡೀಟೇಲಿಂಗ್ ಬೇಕು. ಬಟ್ ನಾವು ಹೇಳ್ತೀವಿ, ನಾವು ಹೇಳೋದು ಅವ್ನಿಗೆ ಅರ್ಥ ಆಗಲ್ಲ. ಯಾಕಂದರೆ ಅವ್ನು ಜಾಸ್ತಿ ಕೆಲಸ ಮಾಡಿರೋದೆಲ್ಲ ರಾಜ್ ಶೆಟ್ಟಿ ಅವ್ರ ಜೊತೆ. ಸೊ ಅವ್ರು ಮಾಡೋ ಅಷ್ಟು ಡೀಟೇಲಿಂಗ್ ಅಂದರೆ ಆ ಭಾಷೆ ಅವ್ನಿಗೆ ಅರ್ಥ ಆಗೋದ್ರಿಂದ ನಾವು ಅವ್ನಿಗೆ ಎಕ್ಸ್ಪ್ಲೇನ್ ಮಾಡೋಕ್ಕಾಗಿಲ್ಲ ಫಸ್ಟ್ ಮೀಟಿಂಗಲ್ಲಿ. ಸೊ ಒಂದು ಸ್ವಲ್ಪ ಒದ್ದಾಡಿದ್ವಿ ಅವನ್ನ ಒಪ್ಸೋದಕ್ಕೆ. ಆಮೇಲೆ ಒಪ್ಕೊಂಡು ಆಯ್ತು ಬಿಡು ಮಚ್ಚ ಮಾಡೋಣ ಅಂತಂದ. Thank you ಮಚ್ಚ, ತುಂಬ ಖುಷಿ ಆಯಿತು, thank you. ಜೊತೆಗೆ ವಿವಾನ್ ನನ್ನ ತುಂಬ ಒಳ್ಳೆ ಗೆಳೆಯ. ಅವರು ನಾನು ಸಾಕಷ್ಟು ಸೀರಿಯಲ್ಗಳು ನೋಡಿದ್ದೀನಿ, ಸಿನಿಮಾಲು ನಟನೆ ಮಾಡಿದ್ದಾರೆ. ನನಗೆ ಒಂದು ಒಂದು ತುಂಬ ಡೈನಮಿಕ್ ಆಗಿರುವಂಥ ಒಂದು ಕ್ಯಾರೆಕ್ಟರ್ ಬೇಕಿತ್ತು ಸಿನಿಮಾಗೆ. ಸೊ ಅವರನ್ನು ನೋಡಿದಾಗ ಈ ಪಾತ್ರ ಖಂಡಿತವಾಗ್ಲೂ ಅವ್ರು ಮಾಡ್ಬೋದು ಅನ್ನೋದೊಂದು ಮನ್ಸಿಗೆ ಬಂತು. Thanks Vivaan. And Ritesh ಅವನು ಗೊತ್ತು ನಿಮ್ಮೆಲ್ಲರಿಗೂ, ಕೆಲಸಕ್ಕಿಂತ ಜಾಸ್ತಿ ತೀಟೆ ಮಾಡೋದೇ ಜಾಸ್ತಿ ಅವನು. ಸೊ ಈ ಸಿನಿಮಾಲೂ ಅದೇ ಥರದ್ದೊಂದು ಪಾತ್ರ ಖಂಡಿತವಾಗ್ಲೂ ಅವ್ನು ಮಾಡ್ತಾನೆ. Thank you. And Aadi, ನಾನು ಆ್ಯಕ್ಚುಲಿ ಜೋಗಿ ಸಿನಿಮಾ ನೋಡಿದಾಗ ಇವ್ರ ಪಾತ್ರ ನೋಡಿ ಗುರು ಯಾರು ಗುರು ಇವರು ಅಂತ ಅಂದ್ಕೊಂಡಿದ್ದು ಉಂಟು, ಬೈಕೊಂಡಿದ್ದು ಉಂಟು. ಅದಾಗಿದ್ದು ಒಂದು ವರ್ಷ ಆದಮೇಲೆ ಲೂಸ್ ಮಾದ ನನ್ನ ಸಿನಿಮಾ ದುನಿಯಾ ರಿಲೀಸ್ ಆಯಿತು. ಅವಾಗ ನನ್ನ ನೋಡಿ ಬೈಕೊಂಡವರು ಉಂಟು. ಸೊ ನಮ್ಮಿಬ್ಬರದ್ದು ಅದೊಂದು ನಂಟು ತುಂಬ ಚೆನ್ನಾಗಿದೆ. ಸೊ
ನಾವಿಬ್ರು ಮಾಡಿರೋ ಸಿನಿಮಾ ಎಲ್ಲ ಸೂಪರ್ ಡೂಪರ್ ಹಿಟ್ ಆಗಿದೆ.
ಹೌದು, ಆ್ಯಂಡ್ ಅಲೆಮಾರಿ ಮಾಡಿದ್ವಿ ಇಬ್ಬರು. ಸೊ ಅದು ತುಂಬ ಚೆನ್ನಾಗಾಯಿತು. ಆ್ಯಂಡ್ ಈ ಸಿನಿಮಾನು ತುಂಬ ಚೆನ್ನಾಗಿ ಆಗತ್ತೆ.
ಯಾಕೆ ಡಾರ್ಲಿಂಗ್ ಯಾಕೆ ಬಿಟ್ಟೆ?
ಓಕೆ ರೈಟ್ ಡಾರ್ಲಿಂಗು, ಸಾರಿ ಡಾರ್ಲಿಂಗ್ ಅಂತ ತುಂಬ ಚೆನ್ನಾಗಾಗಿದೆ ಎರಡು ಸಿನಿಮಾ. ಈ ಸಿನಿಮಾನು it will make wonders, ತುಂಬ ಮಜಾ ಇರುವಂಥ ಒಂದು ಸಿನಿಮಾ. ಆ್ಯಂಡ್ ಇನ್ನೊಂದು ಮುಖ್ಯ ಕಾರಣ ಈ ಸಿನಿಮಾ ಆಗೋದಕ್ಕೆ ನಮ್ಮ ಪವನ್ ಮತ್ತು ಶರೀಫ್ ಬೈ ಅವರಿಬ್ಬರು ತುಂಬಾ ಮುಂದೆ ನಿಂತು ಈ ಸಿನಿಮಾ ಮಾಡಲೇಬೇಕು ಅಂತ ಅವರು ತುಂಬ ಪ್ರಯತ್ನ ಪಟ್ಟರು. ಇವತ್ತು ಮುಹೂರ್ತ ಆಗಿದೆ. ಆ್ಯಂಡ್ ಈ ಸಿನಿಮಾ ಕೂಡ ಆದಷ್ಟು ಬೇಗ ನಾವು ರಿಲೀಸ್ ಮಾಡೋದಕ್ಕೆ ಕೂಡ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಅದು ಖಂಡಿತವಾಗ್ಲೂ ಆಗುತ್ತೆ. And thank you so much ಎಲ್ಲರೂ ಇಲ್ಲಿ ಬಂದಿದ್ದಕ್ಕೆ. ನಮ್ಮ ಡೈರೆಕ್ಟ್ರ್ ಬಗ್ಗೆ ಹೇಳಬೇಕು, ಮರ್ತೋಗಿದ್ದು ಲಾಸ್ಟಲ್ಲಿ. ಸೊ ನಮ್ಮ ಡೈರೆಕ್ಟ್ರು, ನಾನು ಆ್ಯಕ್ಚುಲಿ ಒಂದು ಅವ್ರು ಯಾರು ಅಂದರು, ನಾನು ಮದುವೆ ಆಗೋಕ್ಕೆ ಮುಂಚೆ ನಾನು ಕೆಲಸ ಮಾಡಬೇಕು ಅಂತಲೇ ಓಡಾಡ್ತೀವಿ. ಒಂದು ಎಂಟೊಂಬತ್ತು ವರ್ಷ ಆಗಿದೆ ನಾವು ಪರಿಚಯ ಆಗಿ. ಕಂಸ ಅಂತ ಒಂದು ಕತೆನ ಹೇಳಿದ್ರು, ಅದು ಶೂಟ್ ಮಾಡಬೇಕಿತ್ತು. ಅದು ಸ್ವಲ್ಪ ಬಜೆಟ್ ಜಾಸ್ತಿ ಆಗ್ತಿತ್ತು. ಸೊ ಹಾಗಾಗಿ ಇದಾಗಲ್ಲ ಡೈರೆಕ್ಟ್ರೆ, ಒಂದು ಸ್ವಲ್ಪ ವೆಯ್ಟ್ ಮಾಡೋಣ ಅಂತ ಅವ್ರನ್ನೂ ವೆಯ್ಟ್ ಮಾಡಿಸ್ತಾನೆ ಇದ್ದೆ. ಕೊನೆಗೆ ಧರ್ಮಣ್ಣ ಅವ್ರು ಸಿಕ್ಕಿದ್ರು. ಈ ಸಿನಿಮಾ ಲೂಸ್ ಮಾದ ಅವರು ಕತೆ ಬರೆದು ನನ್ನ ಆ್ಯಕ್ಟ್ ಮಾಡಿಸುವಂಥ ಅವಕಾಶ ನನಗೂ ಸಿಕ್ಕಿದೆ, ಡೈರೆಕ್ಟ್ ಮಾಡೋ ಅವಕಾಶ ಅವ್ರಿಗೂ ಸಿಕ್ಕಿದೆ. ಆ್ಯಂಡ್ ಎಸ್, ಇದು ಮಂಗಳೂರಲ್ಲಿ ನಡೆಯುವಂಥ ಸಿನಿಮಾ ಆಗಿರೋದ್ರಿಂದ ಖಂಡಿತವಾಗ್ಲೂ ಮ್ಯಾಂಗ್ಳೂರ್ ಡೈಲೆಕ್ಟು ಇರುತ್ತೆ, ಜೊತೆಗೆ ನಾರ್ತ್ ಕರ್ನಾಟಕದ ಡೈಲೆಕ್ಟು ಇರುತ್ತೆ, ಬ್ಯಾಂಗ್ಳೂರ್ದು ಇರುತ್ತೆ. ಸೊ ಎಲ್ಲ ಪಾತ್ರಗಳು ತುಂಬ ಬಂದು ಸೇರುತ್ತೆ ಇದರಲ್ಲಿ. ಸೊ ಹಾಗಾಗಿ ಬರೀ ಕೋಸ್ಟಲ್ ಅಂತಲೇ ಆಗಲ್ಲ, ಸೊ ಎಲ್ಲ ಭಾಷೆನೂ ಮಾತಾಡ್ತೀವಿ ಅಂದರೆ ಕನ್ನಡನೇ ಬೇರೆ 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 ಡೈಲೆಕ್ಟಲ್ಲಿ ಖಂಡಿತವಾಗ್ಲೂ ಇರುತ್ತೆ. ಸೊ
ಕನ್ನಡನ ವಿಭಿನ್ನ ಶೈಲಿಯಲ್ಲಿ ಮಾತಾಡ್ತೀವಿ.
ಹಾಂ, ಅದು ತುಂಬಾ ಥರ ಇರುತ್ತೆ. ಆ್ಯಂಡ್ thank you ಎಲ್ಲರೂ ಬಂದಿರೋದಕ್ಕೆ. ಆ್ಯಂಡ್ ಫಸ್ಟ್ ಟೈಮ್ ನನ್ನ ಹೆಂಡತಿ ಒಂದು ಸಿನಿಮಾ ಮುಹೂರ್ತಕ್ಕೆ ಬಂದಿದ್ದಾಳೆ, thank you. ಆದಿಯವ್ರ ವೈಫು ಇದೆ ಫಸ್ಟ್ ಟೈಮ್ ಅಂತ ಬಂದಿರೋದು, thank you ಅದಕ್ಕೆ ಬಂದಿದ್ದಕ್ಕೆ. And thank you thank you. ನಮ್ಮ ಧರ್ಮಣ್ಣ ಅವರ ಫ್ಯಾಮಿಲಿನೂ ಬಂದಿದ್ದಾರೆ. ಎಲ್ರಿಗೂ thank you. ಕೊನೆಯದಾಗಿ ಬಂಡೆ ಮಕ್ಕಳಮ್ಮ ನಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ಆ್ಯಂಡ್ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಸಪೋರ್ಟ್ ನಮ್ಮಲ್ಲಿರಲಿ. Thank you so much. ಹಾಂ, ಫಸ್ಟ್ ಟೈಮ್ ಅದಲ್ಲ, ಸೆಕೆಂಡ್ ಟೈಮ್ ಲೀಡರ್ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಿದ್ದೆ. ಅದು ಶಿವಣ್ಣನ ಜೊತೆ ಮಾಡಿದಾಗ, ಅದು ಮ್ಯಾಂಗ್ಳೂರಿಂದ ಬರುವಂಥ ಒಂದು ಕ್ಯಾರೆಕ್ಟರು, ಅದೊಂದಾಯ್ತು. ಅದು ಬಿಟ್ಟರೆ ಇದೆ.
ಅವರೇ ಸುಳ್ಳು ಹೇಳಿದ್ರೆ ಹೆಂಗ್ ಸರ್ ಇದು? ಯಾರ ಮಾತು ಕೇಳಿದ್ರು ಅವ್ರ ಮಾತು ಕೇಳ್ಬೇಕು ತಾನೆ ಮನೆಗೆ ಹೋದ್ಮೇಲೆ. ಅದಿದ್ದೇ ಇರೋದು. ನಾವು ಏನೇ ಧೈರ್ಯವಾಗಿ ಆಚೆ ಮಾತಾಡ್ಬೋದು, ಮನೆಗೆ ಹೋಗಿ ಬಾಗಿಲು ತೆಗೆದ ತಕ್ಷಣ ಸ್ವಲ್ಪ ತಲೆ ಬಗ್ಗಿಸ್ಬೇಕು. ಅದೊಂದು ಮಾತಿದೆಯಲ್ಲ, ತಾಳಿ ಕಟ್ಟುವಾಗ ಮಾತ್ರ ಹೆಂಗಸರು ತಲೆ ಬಗ್ಗಿಸ್ತಾರೆ ಅಂತ. ಅದಾದ್ಮೇಲೆ ನಾವೇ ಯಾವಾಗಲೂ ತಲೆ ಬಗ್ಗಿಸ್ಬೇಕು, ನಾವೇ ನಾವೇ ಬಗ್ಗಿಸ್ಬೇಕು. ಹೌದು, ಅವ್ನು ಯಾರೋ ತುಂಬ ಅನುಭವ ಇದೆ ಅವನಿಗೆ. ಎಲ್ಲಿ ಶಿವಮಂಜು ನಮಸ್ತೆ. ಹಾಯ್ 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 ಹಾಯ್. ಸ ಇಲ್ಲ, ಪ್ರಯತ್ನ ಯಾವುದು ಆಗಿರ್ಲಿಲ್ಲ. ಡಿಸ್ಕಷನ್ ಸುಮ್ಮನೆ ಹಂಗೆ ಖಾಲಿ ಪುಲಿ ಮಾತಾಡ್ಬೇಕಾದ್ರೆ ಮಾಡ್ಬಿಡೋಣ ಅದೇ ಟೈಟ್ಲ್ ಇಟ್ಕೊಂಡು ಅಂತ. ಬಟ್ ಹಂಗೆ ವರ್ಕ್ ಆಗಲ್ಲ ಗುರು. ಒಂದು ತುಂಬ ಒಂದು ನನ್ನ ಇವತ್ತವರೆಗೂ ಇಂಡಸ್ಟ್ರೀಲಿ ಎಲ್ಲರೂ ಕರೀತಿರೋದೇ ಆ ಹೆಸರಲ್ಲಿ. ಸೊ ಅದನ್ನು ಮಾಡ್ಬೇಕಂದ್ರೆ ತುಂಬ ಪ್ರಾಪರಾಗಿ ಜಸ್ಟಿಫೈ ಆಗಬೇಕು. ಸೊ ಹಂಗಾಗಿ ವೆಯ್ಟ್ ಮಾಡ್ತಿದ್ವಿ. ಈ ಸಿನಿಮಾಗೂ ಸ್ಟಾರ್ಟಿಂಗಲ್ಲಿ ನಾನು ಬೇಡ ಅಂತಲೇ ಹೇಳ್ತಾ ಇದ್ದೆ. ಅದಾದ್ಮೇಲೆ ಕತೆ ಬರೀತಾ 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 ತುಂಬ ಚೆನ್ನಾಗಾಗತ್ತೆ ಅನ್ನೋ ನಂಬಿಕೆ ಬಂತು. ಸೊ ಹಂಗಾಗಿ ಈ ಟೈಟ್ಲ್ನ ಇಟ್ಕೊಂಡು ಮಾಡ್ತಾ ಇದ್ದೀವಿ. ಖಂಡಿತ ಇಲ್ಲ ಸರ್. ಆ್ಯಕ್ಚುಲಿ ಅದು ಅದು ಮುಗ್ದೋಯ್ತು ಆವಾಗ. ಸೊ ಲೂಸ್ ಮಾದ ಹೊಸ ಹೊಸದಾಗಿ ಒಬ್ಬ ಬರ್ತಾನೆ. ಸೊ ಅವ್ನು ಅಂದರೆ ಇದ್ರಲ್ಲಿ ತುಂಬ ಸ್ಟೈಲಿಶ್ ಆಗಿ ತೋರಿಸ್ತಾ ಇದ್ದೀವಿ. ಆ್ಯಂಡ್ ಸಾಕಷ್ಟು ಸಿನಿಮಾಗಳು ಬರ್ತಿದೆ. ಸೊ ಅದ್ರ ಮಧ್ಯ ಇದೊಂದು ಆಗಬಾರ್ದು. ಸೊ ಅದ್ರ ಮೇಲೆ ಏನಾದ್ರು ಒಂದು ಪ್ರಯತ್ನ ಪಡೋಣ ಅಂತ. ಅಂದರೆ ತುಂಬ ಸ್ಟೈಲಿಶ್ ಆಗಿ ಒಬ್ಬ ಒಂದು ಮಾಫಿಯಾ ಹ್ಯಾಂಡಲ್ ಮಾಡೋಕ್ಕೋದ್ರೆ ಅಥವಾ ಎಲ್ಲ ಅದನ್ನು ನನ್ನ ಮುಷ್ಟಿಯಲ್ಲಿ ಇಟ್ಕೋಬೇಕು ಅಂತ ಪ್ರಯತ್ನ ಪಡೋನು, ಆ ಥರದ್ದು ಒಂದು ಐರಿಷ್ ಮ್ಯಾನ್ ಆ ಥರದ್ದೊಂದು ಆ ಒಂದು ಸ್ಟೈಲಾಗಿ ಮಾಡಬೇಕು ಅನ್ನೋದು ಒಂದು ಐಡಿಯಾದಲ್ಲಿದೆ. ಸೊ ನೋಡೋಣ ಮುಂದಕ್ಕೆ. ಮಾಸ್ ಮಾದ ಅವ್ರು ಇರಲ್ಲ, ಮಾಸ್ ಮಾದ ಅವ್ರ ಶಿಷ್ಯ ವಿನೋದ್ ಅವ್ರು ಇರ್ತಾರೆ. ಸೊ ವಿನೋದ್ ಅವ್ರು ಈ ಸಿನಿಮಾಗೆ ಫೈಟ್ ಮಾಡ್ತಾರೆ. ಆ್ಯಂಡ್ ಸಚಿನ್ ಪೂಜಾರಿ ಅಂತ ಹೊಸ ಪರಿಚಯ ಕೊರಿಯೋಗ್ರಫಿ. ಅವರು ನಮ್ಮ ಗಣೇಶ್ ಆಚಾರ್ಯ ಅವರು ಅವರ ಅಸಿಸ್ಟೆಂಟ್ ಆಗಿ ಅವರು ವರ್ಕ್ ಮಾಡ್ತಿದ್ರು. ಈ ಸಿನಿಮಾದಲ್ಲಿ ಮೊದಲನೇ ಸರಿ ಅವರು ಸಿನಿಮಾ ಕೊರಿಯೋಗ್ರಫಿ ಮಾಡ್ತಾ ಇರುವಂಥದ್ದು. ಆ್ಯಂಡ್ ತುಂಬ ಸ್ಟ್ರಾಂಗ್ ಟೀಮ್ ಇದೆ. ನನಗೆ ಭಾರಿ ಖುಷಿ ಇದೆ, ಯಾಕಂದರೆ ನಾನು ಮುಂದೆ ನಿಂತು ಈ ಸಿನಿಮಾ ಗೆಲ್ಲಿಸಲೇಬೇಕು ಅನ್ನೋ ಒಂದು ಹಠ ಛಲ ಪಟ್ಟು ಹಿಡಿದು ಮಾಡ್ತಾ ಇರುವಂಥ ಒಂದು ಸಿನಿಮಾ. ಸೊ ಹಾಗಾಗಿ ಇವತ್ತಿಲ್ಲಿ ಏನು ಕಾಣ್ತಿದ್ದಾರೆ ಎಲ್ಲ ಆರ್ಟಿಸ್ಟ್ಗಳಿರ್ಬೋದು, ಟೆಕ್ನಿಷಿಯನ್ಗಳಿರ್ಬೋದು, ಇದೆಲ್ಲರೂ ನಾನು ತುಂಬ ನೀಟಾಗಿ ಪರ್ಟಿಕ್ಯುಲರ್ ಆಗಿ ಇಂಥವರೇ ಇರಬೇಕು ಅಂಥೇಳಿ ಮಾಡ್ತಾ ಇರುವಂಥದ್ದು. ಸೊ ನೀವೆಲ್ಲರೂ ಸಪೋರ್ಟ್ ಮಾಡಿ ಮಾಡ್ತೀರಾ. But thank you so much, thank you. And Akhil ನಮ್ಮ ಸ್ಟಿಲ್ ಫೋಟೋಗ್ರಾಫರ್, ಅವನ ಬಗ್ಗೆ ಹೇಳೋದು ಮರ್ತದೆ, ಬಿಟ್ಟೋಗಂಗಿಲ್ಲ, ಸೆಂಟ್ರಲ್ಲಿ ಹೇಳಿದ್ದೀನಿ, ಫುಲ್ ಮುಗಿಸ್ಬಿಟ್ಟೆ ಹೋಗ್ಬೇಕು.
Thank
ಅವ್ನು ಧನು ಫೇವರ್ ಜಾಸ್ತಿ, ಅವನು ಧನು ಸಿನಿಮಾ ಶುರು ಆದರೆ ಅಲ್ಲಿ ಹೋಗ್ತಾನೆ. ಇದೊಂದು ಕಂಡೀಷನ್ ಹಾಕ್ಬಿಟ್ಟು ಹೇಳಿದ್ದೀನಿ, ಮುಗಿಸ್ಬಿಟ್ಟೆ ಹೋಗ್ಬೇಕು ಇದು. ಹಾಂ, ನಮ್ಮ Sudhi uncle, thank you so much uncle, thank you ಎಲ್ಲರಿಗೂ ತುಂಬ thanks, thanks.
thank you so much loose Mada Yogi ಅವರೇ. ಇದೀಗ ಕೊನೆಯದಾಗಿ.
ಆ, ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲರಿಗೂ ನಮಸ್ಕಾರ. ಮಾಧ್ಯಮ ವರ್ಗದವರ, ನನ್ನ ಸ್ನೇಹಿತರಿಗೆ ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಾನು ನಮ್ಮ ನಿರ್ಮಾಪಕರಿಗೆ ಮತ್ತು ನಮ್ಮ ನಿರ್ದೇಶಕರಿಗೆ, ನನ್ನ ಚಿನ್ನ ಆ, ಯೋಗಿಗೆ I am very thankful and grateful. ಇದು ಬಿಟ್ಟರೆ ನನ್ನ ಸಿನಿಮಾದ ಬಗ್ಗೆ ಏನೂ ಮಾತಾಡೋದಿಲ್ಲ. Thank you very much
ಅವ್ರು ಮಾಡೇ ಇಲ್ಲ.
sir. ಕೆಲವು ವಿಷಯಗಳನ್ನ ಅದು ಸಿನಿಮಾದಲ್ಲಿ ನೋಡಿದ್ರೆ ಚೆನ್ನ. ನೀವು ನಿಜವಾಗ್ಲೂ ಅದು ಕೇಳಬೇಕು ಅಂದರೆ ಅವ್ರು ಪರ್ಮಿಷನ್ ಕೊಡಬೇಕಾಗತ್ತೆ. ಸೊ ಅವ್ರು ಕೊಡಲ್ಲ, ನಾನು ಹೇಳೋದಿಲ್ಲ. ಹೇಳಬಾರ್ದು ಅಂತ ಹೇಳಿದ್ದಾರೆ ಸರ್. ಸರ್, ಅದೇ ಅದು ಕೆಲವು ರಿವೀಲ್ ಆಗಿಬಿಟ್ರೆ ಆ್ಯಕ್ಚುಲಿ ಲೂಸ್ ಮಾದ ಅನ್ನೋ ಟೈಟಲ್ ತುಂಬ ಹಿಂದೆನೇ ಬರಬೇಕಾಯ್ತು ಸರ್ ಆ್ಯಕ್ಚುಲಿ. ಬಟ್ ನೋಡಿ, ಅದು ನಮ್ಮ ಪ್ರೊಡ್ಯೂಸರ್ಗೆ ಸಿಗಬೇಕಾಗಿತ್ತು, ನಮ್ಮ ನಿರ್ದೇಶಕರಿಗೆ ಸಿಗಬೇಕಾಗಿತ್ತು. ಹಾಗೆ ಈ ಕ್ಯಾರೆಕ್ಟ್ರೂ ಇದೇ ಲೂಸ್ ಮಾದ ಸಿನಿಮಾಗೆ ಬರಬೇಕಾಗಿತ್ತು. ಸೊ ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ ಸರ್. ಸೊ ಹಾಗಾಗಿ ಕೆಲವು ವಿಷಯನ ಕೆಲವನ್ನ ಮಾತಾಡಬಾರ್ದು ಸರ್. ಸೊ ಹಾಗಾಗಿ let it be a secret, let it be the way it is. Thank you very much, thank you very much.
Thank you, thank you so much. ಇದೀಗ ಲೂಸ್ ಮಾದ ಯೋಗಿ
ಯಾ ಯಾ ಅದೇ ನಾನು ಏನಂದ್ರೆ ಕ್ವಶನ್ ಕೇಳಿದ್ರೆ ಹೇಳ್ಬೋದು ಅಂತ ಸುಮ್ಮನೆ ಸರ್ ಅದಕ್ಕೆ. ಎಸ್ ಸರ್, ಎಸ್. ಮಾಫಿಯಾ ಅಂದರೆ ಕೋಸ್ಟಲ್ ಏರಿಯಾದಲ್ಲಿ ನಡೆಯುವಂತಹ ಒಂದು ಒಬ್ಬ ಆ, ಒಂದು ಪಾತ್ರದ ವೈಭವೀಕರಣ ಮತ್ತು ಆ ಪಾತ್ರ ಹೇಗೆ ಹೋಗುತ್ತೆ ಅನ್ನೋದ್ರ ಮೇಲೆ. ಅಂಡ್ ಅಗೇನ್ ಒಬ್ಬ ಒಬ್ಬನ ಜೀವನದಲ್ಲಿ ಅಂದರೆ ಇವಾಗ ಉಲ್ಫ್ ಅಂತಂತಾರೋ ಕಾರಣನೇ ಅದು. ಆ ಒಂದು ಪ್ರಾಣಿನ ಮಾತ್ರ ನಾವು ಆ, ಪಳಗಿಸೋದಕ್ಕಾಗಲ್ಲ ಅಂತ. ಅದೇ ಕ್ಯಾರೆಕ್ಟರಿಸ್ಟಿಕ್ಸ್ ಅಕ ಅಕಸ್ಮಾತ್ ಒಬ್ಬ ಮನುಷ್ಯನಿಗೆ ಬಂದರೆ ಯಾರ ಮಾತು ನಾನು ಕೇಳಲ್ಲ ಅಂತ ಹೋದಾಗ ಅದು ಯಾವ ಮಟ್ಟಕ್ಕೆ ಹೋಗುತ್ತೆ ಆ ಪಾತ್ರ ಅನ್ನೋದ್ರ ಮೇಲೆ ಕತೆ ಹೇಳಿದ್ರು ಸರ್. ಆ, ಕೆಲವೊಂದಷ್ಟು ಘಟನೆಗಳು ನಮ್ಮ ನಾವು ಕೇಳಿದ್ದಾಗಿರ್ಬೋದು ಅಥವಾ ನಾವು ನೋಡಿದ್ದಾಗಿರ್ಬೋದು ಅಥವಾ ನಮ್ಮ ಸ್ನೇಹಿತರು ಡಿಸ್ಕಷನ್ ಮಾಡುವಾಗ ಬಹಳಷ್ಟು ಆ, ನಡೆದಿರುವಂಥ ಘಟನೆಗೆ ನೈಜವಾಗಿ ಶೂಟ್ ಮಾಡೋಕ್ಕೆ ಹೋಗ್ತಾ ಇರುವಂಥ ಸಿನಿಮಾ ಸರ್. ಸರ್, ಇಪ್ಪತ್ತೈದನೇ ತಾರೀಕು, ಆಗಸ್ಟ್ ಇಪ್ಪತ್ತೈದನೇ ತಾರೀಕಿಂದ ಒಂದೇ ಶೆಡ್ಯೂಲಲ್ಲಿ ಮಂಗಳೂರು ಸರ್. ಈಗ ಈಗಲೇ ಹೇಳಿದೆ, ಇವಾಗ ವುಲ್ಫ್ ಯಾರ ಮಾತು ಕೇಳಲ್ಲ, ಲೂಸ್ ಮಾದ, ಆ ಥರ ಆ ಥರದೊಂದು ಪಾತ್ರ ಇರೋದು. Because ಆ ಕ್ಯಾರೆಕ್ಟರ್ because
and ಸಾಹಿತ್ಯ ಅವರು ಅದನ್ನ ಕರೆಕ್ಟು ಕರೆಕ್ಟ್ ಅಂತ ಮೂರು ಸಲ ಹೇಳಿದ್ರು.
No not sir, ನಿಮ್ಮ ಪಾತ್ರಕ್ಕೂ ಅದಕ್ಕಲ್ಲ. ಅಂದರೆ ಈ ಪಾತ್ರ ಈ ಪಾತ್ರ ನಾವು ಬಿಲ್ಡ್ ಮಾಡಿದಾಗ ಆ್ಯಕ್ಚುಲಿ ಸ್ಟಾರ್ಟಿಂಗಲ್ಲಿ ಟೈಟಲ್ನ ಫಿಕ್ಸ್ ಮಾಡ್ಕೊಂಡಂತೂ ಮಾಡಿದ್ದಲ್ಲ. ಸ್ಟಾರ್ಟಿಂಗಲ್ಲಿ ಮಾಡ್ತಾ ಮಾಡ್ತಾ ಈ ಪಾತ್ರಕ್ಕೆ ಈ ಟೈಟ್ಲು ತುಂಬ ಸೂಕ್ತ ಅಂತ ಅನ್ನಿಸ್ತು ಒಂದು. ಅಂಡ್ ಅಗೇನ್ ತುಂಬ ಜಸ್ಟಿಫೈ ಮಾಡ್ತಿತ್ತು ಆ ಪಾತ್ರಕ್ಕೆ ಅದು ಸೂಟ್ ಆಗುತ್ತೆ ಅಂತ. ಹಾಗಾಗಿ ಆ ಟೈಟಲ್ನ ಇಟ್ಟಿದ್ದು ಸರ್. ಕನ್ನಡ ಇರುತ್ತೆ ಸರ್, ಕನ್ನಡ ಇರುತ್ತೆ ಸರ್.
ಸ್ಲ್ಯಾಂಗ್,
ನಾವೆಲ್ಲರೂ ಒಂದೇ ಕನ್ನಡಿಗರು ಸರ್. ಎಸ್ ಎಸ್ ಸರ್ ಸರ್ ಅಂದ್ರೆ ಆ- ಆ ಒಂದು ಆ ಒಂದು ಕೋಸ್ಟಲ್ ಏರಿಯಾದಲ್ಲಿ ಯಾವ ಯಾವ ಪಾತ್ರಗಳು ಬರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಶೈಲಿ ಶೈಲಿ
ಅಂಡ್ ಅಗೇನ್ ಅದ್ರದ್ದು <laughs> ಮಂಗಳೂರು ಭಾಷೆನೂ ಇರುತ್ತೆ, ಬೆಂಗಳೂರು ಕನ್ನಡನೂ ಇರುತ್ತೆ, ಮಂಡ್ಯ ಎಲ್ಲವೂ ಸೆಟ್ ಆಗುತ್ತೆ ಸರ್. ಹೌದು, ಪಾತ್ರಗಳು ಬೇರೆ ಬೇರೆ ಕಡೆಯಿಂದ ಸೇರೋದ್ರಿಂದ ಆಗುತ್ತೆ. ಮಂಗಳೂರು ಬೇಸ್ ಬರುತ್ತೆ ಸರ್. ಹೌದು, ಪಾತ್ರಗಳು ಬಹಳಷ್ಟು ಮಂಗಳೂರು ಮಾತೆ ಮಾತಾಡುತ್ತೆ.
ಓಕೆ,
ಕಂಟೈನರ್ ಸರ್, ಹೌದು ಸರ್, ಹಾರ್ಬರಲ್ಲಿ ಹಾರ್ಬರಲ್ಲಿ ಎಲ್ಲ ಕತೆ ನಡೆಯೋದ್ರಿಂದ ಕಂಟೈನರ್ ಮೇಲಿದ್ದೀವಿ ಸರ್.
ನಾಯಕ್
ನಾಯಕ ನಟಿ ಇನ್ನೂ ಆಯ್ಕೆ ಆಗದೆ ಇರೋದ್ರ ಕಾರಣ ಲವ್ ಸ್ಟೋರಿ ಇದೆ ಸರ್, ಖಂಡಿತ ಲವ್ ಸ್ಟೋರಿ ಇದೆ. ಎಲ್ಲರೂ ಕೇಳಿದ್ರು ಎಲ್ಲಿ ನಾಯಕ ನಟಿ ಇಲ್ಲ ಅಂತ. ಇನ್ನೊಂದು ಆಯ್ಕೆ ಪ್ರಕ್ರಿಯೆ ನಡೀತಾ ಇರೋದ್ರಿಂದ ಸ್ವಲ್ಪ ಡಿಲೇ ಆಗಿದೆ. ಮುಂದಿನ ದಿನಗಳಲ್ಲಿ ಖಂಡಿತ ಅದ್ರ ಬಗ್ಗೆ ಅಪ್ಡೇಟ್ ಕೊಡ್ತೀವಿ ಸರ್. ಯೋಗಿ ಸರು ಮತ್ತು ವಿವಾನ್ ಆಕರ್ಷ್ ಅವರು, ಆದಿ ಲೋಕೇಶ್ ಸರು, ಅಚ್ಯುತ್ ಸರು, ಗೋಪಾಲ್ ಕೃಷ್ಣ Deshpande ಸರು ಮತ್ತು Kishore sir, main may major role Kishore sir ಮಾಡ್ತಿದ್ದಾರೆ.
Gopal
ಅದಾದ ನಂತರ ಉಳಿದಂಥ ತಾರಾಗಣ ನಡೀತಿದೆ sir.
okay, thank you so much ನಿರ್ದೇಶಕರೇ. Thank you Ranjith Kumar ಅವರೇ, thank you.
Thank you, thank you,
Adi Lokesh sir, ನಮ್ಮ ಸಿನಿಮಾ ವುಲ್ಫ್ ಕತೆ ಹೇಗೆ ಶುರುವಾಯಿತು?
ಹಾಂ thank you, thank you very much. ಹೌದು, ಇದು ನನ್ನ ಮೂರನೇ ಸಿನಿಮಾ. ಲೂಸ್ ಮಾದ ಅನ್ನೋವಂಥ ಟೈಟ್ಲು ಯೋಗಿ ಸರ್ ಅವ್ರದ್ದು ಮತ್ತು ನಮ್ಮದು ಪಯಣ ಬಂದು ಆಲ್ಮೋಸ್ಟ್ ಆರು ವರ್ಷದ ಪಯಣ. ಕಂಸ ಈ ಮುಂಚೆ ಅನೌನ್ಸ್ ಆದಂಥದ್ದು, ಅದನ್ನು ಸ್ವಲ್ಪ ಡಿಲೇ ಆದ ಕಾರಣ ಈ ಸಿನಿಮಾಗೆ ನಾನು ಸ್ಕ್ರಿಪ್ಟ್ನ ಎಣಿಬೇಕಾದಂಥ ಕ ಇದು ಬಂತು. ಫಸ್ಟ್ ಒಂದು ಆ್ಯಕ್ಚುಲಿ ನನಗೆ ಪವನ್ ಅವರು ಮತ್ತು ಶರೀಫಣ್ಣ ಮತ್ತು ರಿತೇಶ್ ಅವರು ಇವರೆಲ್ಲರನ್ನೂ ಇದಾಗಿ, ಅದಾದ ನಂತರ ಧರ್ಮಣ್ಣ ಅವ್ರು ಸಿಕ್ಕಿದ್ರು. ಅದಾದ ನಂತರ ಒಂದು ಕೋಸ್ಟಲ್ ಏರಿಯಾದಲ್ಲಿ ನಡೆಯುವಂತಹ ಒಂದು ರಾ ಬ್ಯಾಕ್ ಡ್ರಾಪಲ್ಲಿರುವಂಥ ಒಂದು ಕತೆ, ಇದು ಮೂಲ ಕತೆ ಅಂತ ಬಂದಾಗ ಸಂಪೂರ್ಣ ಚಿತ್ರೀಕರಣ ಬಂದು ಕೋಸ್ಟಲ್ ಏರಿಯಾದಲ್ಲೇ, ಅಂದರೆ ಸೂರತ್ಕಲ್ಲು, ಉಡುಪಿ ಮತ್ತು ಮಂಗಳೂರಿನ ಹಾರ್ಬರು ಈ ಕಡೆ ನಡೆಯುವಂಥ ಕತೆ. ಈ ಥರದ್ದೊಂದು ಚಿತ್ರಕಥೆ ಮತ್ತು ಸಂಭಾಷಣೆ ಎಲ್ಲ ಹೇಳಿದ್ವಿ. ಇದಾದ ನಂತರ ಇವತ್ತು ಮುಹೂರ್ತ ನಡೀತಿದೆ. ಎಲ್ರಿಗೂ ಒಳ್ಳೇದಾಗಲಿ, ಬಂಡೆ ಮಕ್ಕಳಮ್ಮ ಎಲ್ರಿಗೂ ಇದಾಗಲಿ. ಅಂಡ್ ಅಗೇನ್ ಈಗಾಗಲೇ ಎಲ್ಲರೂ ಹೇಳಿದ್ದಾರೆ, ಶಶಾಂಕ್ ಅವರಾಗಲಿ ಮತ್ತು ಪ್ರದೀಪ್ ಸರ್ ಆಗಿರಲಿ, ಇನ್ನು ಟೆಕ್ನಿಕಾಲಿಟೀಸ್ ಎಲ್ಲ ಮುಂದೆ ಮುಂದೆ ಮಾತಾಡ್ತೀವಿ. Okay, thank you.
ಇಲ್ಲಿ ನಡೆದಿರ್ತಕ್ಕಂತಹ ಎಲ್ಲ ಗುರು ಹಿರಿಯ ಮಾಧ್ಯಮ ಮಿತ್ರರಿಗೆ, ಗುರುಗಳಿಗೆ, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇದ್ದೀನಿ. ಲೂಸ್ ಮಾದ the wolf ಈ ಸಿನಿಮಾಗೆ ಒಂದು ನನ್ನ ಒಂದು ಎಂಟ್ರಿ ಒಂದು ಬಹಳ ಒಂಥರ ಸ್ಪೆಷಲ್ ಆಗಿತ್ತು. ಯಾಕೆ ಅಂತಂದರೆ ಧರ್ಮ ಸರ್ ಅವ್ರಿಗೆ ಒಂದು ಹಂಗೆ ಒಂದು ಗೆಳೆಯರ ಬಳಗದ ಮೂಲಕ ನಮ್ಮ ಪವನ್ ಅವರಿದ್ದಾರೆ, ಅವರು ಮತ್ತು ನಮ್ಮ ಶರೀಫ್ ಭಾಯ್ ಇದ್ದಾರೆ, ಅವ್ರ ಮೂಲಕ ನಾನು ಹಂಗೆ ಎಂಟ್ರಿ ಆದೆ. ಇನ್ನೊಂದೇನಂತಂದರೆ ನನಗೆ ಹೆಮ್ಮೆ ಏನ ಅನಿಸ್ತು ಅಂತಂದರೆ ಇದು ಯೋಗಿ ಅಣ್ಣಂಗೆ ನಾನು ಆ್ಯಕ್ಚುಲಿ ಎರಡು ಸಾವಿರದ ಎಂಟರಲ್ಲಿ ಅವ್ರ ಅವ್ರ ಸಿನಿಮಾಗೆ ಹಾಡಿದ್ದೊಂದು ಅನುಭವ ಇತ್ತು. ಇವಾಗ ಅವ್ರ ಸಿನಿಮಾಗೆ ನಾನು ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಆಗಿ ವರ್ಕ್ ಮಾಡ್ತಿರೋದು ಬಹಳ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಹಾಗೆ ನಮ್ಮ ಡೈರೆಕ್ಟರ್ ರಂಜಿತ್ ಅವರು ನಿಜವಾಗ್ಲೂ ನಮ್ಮ ಪ್ರೊಡ್ಯೂಸರ್ ಸರ್ ಹೇಳ್ದಂಗೆ ವಂಡರ್ಫುಲ್ ವ್ಯಕ್ತಿ, ಪ್ರಾಮಿಸಿಂಗ್ ಡೈರೆಕ್ಟರ್ ಅಂತ ಬಹಳನೇ ಹೆಮ್ಮೆಯಿಂದ ಹೇಳ್ಕೊತೀವಿ. ಯಾಕೆ ಅಂತಂದರೆ ಈ ನಮ್ಮ ಯೋಗಿ ಸರ್ಗೆ ಸ್ಕ್ರಿಪ್ಟು ಟಕ್ಕಂತಾನೆ ಅವರು ಓಕೆ ಮಾಡಿದ್ರು, ನಮ್ಮ ಪ್ರೊಡ್ಯೂಸರ್ ಸರ್ ಟಕ್ಕಂತ ಓಕೆ ಮಾಡಿದ್ರು. ಕಥೆ ಬಹಳ ಮುಖ್ಯ ಆಗುತ್ತೆ. ಹಾಗೆ ಒಂದು ತಂಡವಾಗಿ ಬಹಳನೇ ಒಂದು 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 ಫ್ಯಾಮಿಲಿ, ಆಲ್ರೆಡಿ ಆ ಫ್ಯಾಮಿಲಿ ಥರ ಆಗೋಗಿದ್ದೀವಿ. ಇದರಲ್ಲಿ ಐದು ಹಾಡುಗಳಿರುತ್ತೆ, ಅಂದರೆ ನಾಲ್ಕು ಹಾಡು, ಪೂ ಸಂಪೂರ್ಣ ಹಾಡು, ಒಂದು ಬಿಟ್ಸ್.
ವಿಷಯ. ತಾಯಿ ಬಂಡೆ ಮಾರಮ್ಮ ದೇವಿಯ ಸನ್ನಿಧಿಯಲ್ಲಿ ಇವತ್ತು ನನ್ನ ಆತ್ಮೀಯ ಸ್ನೇಹಿತರಾದ ಯೋಗಿಯವರ ಅವರಿಗೆ ಹೆಸರು ಕೊಟ್ಟಂತ ಟೈಟಲೇ ಇವತ್ತು ಒಂದು ಸಿನಿಮಾವಾಗಿ ಹೊರ ಬರ್ತಾ ಇದೆ. ಬಹಳ ವಿಳಂಬ ಆಯ್ತಂತ ಕಾಣುತ್ತೆ, ಯಾಕಂದ್ರೆ ಅವರಿಗೆ ಒಂದು ಬಿರುದೇ ಲೂಸ್ ಮಾದ ಅಂತ ಬಂದಿತ್ತು. ಅಂತ ಬಿರುದು ಇವತ್ತು ನಮ್ಮ ಸ್ನೇಹಿತರಾದ ಧರ್ಮ ಅವರ ಜೊತೆಗೆ ಎಲ್ಲ ನಮ್ಮ ಸದಾ ಅವರು ಇರ್ಬೋದು, ಎಲ್ಲ ಕಿರಣ್ ಅವರು ಮತ್ತೆ ಎಲ್ಲ ತಂಡ ಒಬ್ಬ ಆಕ್ಟಿವ್ ನಿರ್ದೇಶಕರ ಮುಖಾಂತರ ಇವತ್ತು ಒಂದು ಒಳ್ಳೆಯ ಸಿನಿಮಾ ಮಾಡ್ತಾ ಇದ್ದಾರೆ. ಯೋಗಿಯವರು ನಮ್ಮ ಜೊತೆ ಬಹಳಷ್ಟು ವಾಲಿಬಾಲ್ ಪ್ಲೇಯರ್, ಯಾಕಂದ್ರೆ ತಮ್ಗೆಲ್ಲ ಗೊತ್ತಿರ್ಬೋದು, ಒಳ್ಳೆ ವಾಲಿಬಾಲ್ ಪ್ಲೇಯರ್ ಯಾರಿದ್ದಾರೆ ಅಂದ್ರೆ ಅದು ಯೋಗಿಯವರು. ಕೆಂಪೇಗೌಡ ಪ್ರಶಸ್ತಿಯನ್ನು, ಟ್ರೋಫಿಯನ್ನು ಹೊಡೆದಂತ ಒಂದು ತಂಡ. ಇಂಥ ಸಂತೋಷದ ವಿಷಯ ನನಗೆ ಇವತ್ತು ಯೋಗಿಯವರ ಜೊತೆ ಮತ್ತೊಮ್ಮೆ ಹಂಚಿಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಂತ ಈ ಸಿನಿಮಾ ತಂಡ. ಇವತ್ತು ಹೊಸ ಹೊಸ ಮಾದರಿಯ ಸಿನಿಮಾ ಬರ್ತಾ ಇದೆ. ಈಗ ತಾನೇ ಮತ್ತೊಬ್ರು ಮಂಗಳೂರು ಮೂಲದ ರಾಜ್ ಶೆಟ್ಟಿ ಅವರ ಒಂದು ಮೂವಿ ಸೂಪರ್ ಸೂಪರ್ ಸೂ, ಬಟ್ ಬಹಳ ಅದ್ಭುತವಾಗಿ ಹೊಸ ಪ್ರತಿಭೆಗಳೊಂದಿಗೆ ಇವತ್ತು ಆ ಸಿನಿಮಾ ರಾಜ್ಯದಾದ್ಯಂತ ಯಶಸ್ವಿ ಪ್ರಯೋಗ ಕಾಣ್ತಾ ಇದೆ. ಅದೇ ರೀತಿ ಮೊದಲನೇ ಸಿನಿಮಾ ದುನಿಯಾ ಯೋಗಿ ಅವರದ್ದು ಯಾವ ರೀತಿ ಯಶಸ್ವಿ ಕಂಡಿದೆ ಅನ್ನೋದು ಖಂಡಿತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಇವತ್ತು ಆ ತಾಯಿ ಸನ್ನಿಧಿಯಲ್ಲಿ ನಾನು ತಾಯಿ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ಯೋಗಿಯವರು ಮತ್ತೊಮ್ಮೆ ದುನಿಯಾವನ್ನು ತೋರಿಸುವಂತ ಈ ಸಂದರ್ಭ ಇವತ್ತು ತಾಯಿ ಸನ್ನಿಧಿಯಲ್ಲಿ ನಾವು ಪೂಜೆ ಮಾಡಿದ್ದೇವೆ. ಖಂಡಿತವಾಗ್ಲೂ ಇದು ಯಶಸ್ವಿ ಆಗುತ್ತೆ. ಕನ್ನಡದ ಚಿತ್ರಪ್ರೇಮಿಗಳು ಒಳ್ಳೆ ಸಿನಿಮಾ ಯಾವುದೇ ಬಂದರೂ ಅದನ್ನು ಒಪ್ಕೊಳ್ತಾರೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿರುವ ವಿಷಯ. ಆದ್ರಿಂದಾಗಿ ಹೊಸ ಪ್ರಯೋಗವನ್ನು ಹೊಸ ಮಾದರಿಯಲ್ಲಿ ತರ್ತಾ ಇದ್ದೀರಿ. ಖಂಡಿತವಾಗ್ಲೂ ಜನ ನಿಮ್ಮನ್ನು ಒಪ್ಪಿ ಆ ತಾಯಿ ಸನ್ನಿಧಿಯಲ್ಲಿ ಮತ್ತೊಂದು ಯಶಸ್ವಿಯ ಚಿತ್ರ ಕರ್ನಾಟಕದಲ್ಲಿ ಎಲ್ಲ ಥಿಯೇಟರ್ಗಳಲ್ಲಿ ಬರಲಿ ಅಂತ ಆಶಿ ಆಶಿಸ್ತಾ, ಯೋಗಿಯವರು ನನ್ನ ಸ್ನೇಹಿತರ ಜೊತೆಗೆ ಒಬ್ಬ ಒಳ್ಳೆಯ ಚಲನಚಿತ್ರ ನಟರು, ಅವರ ಇಡೀ ಕುಟುಂಬ ಚಲನಚಿತ್ರಕ್ಕೆ ಬಹಳಷ್ಟು ಸೇವೆಯನ್ನು ಸಲ್ಲಿಸಿದೆ. ಆದ್ರಿಂದಾಗಿ ಅವರ ಕುಟುಂಬಕ್ಕೂ ನಾನು ಶುಭವನ್ನು ಹಾರೈಸ್ತಾ, ಇವತ್ತು ಹೊಸದಾಗಿ ನಿರ್ಮಾಣ ಹಂತಕ್ಕೆ ಕೈ ಇಟ್ಟ ನನ್ನ ಸ್ನೇಹಿತರಾದ ಧರ್ಮ ಅವರಿಗೆ, ನಿರ್ದೇಶಕರಿಗೆ, ಎಲ್ಲ ತಂತ್ರಜ್ಞಾನ ತಂಡಕ್ಕೆ ಮತ್ತೊಮ್ಮೆ ನಾನು ಶುಭವನ್ನು ಹಾರೈಸ್ತಾ ಈ ಚಿತ್ರ ಯಶಸ್ವಿಯಾಗಲಿ ಅಂತ ನಾನು ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.
ಪ್ರೀತಿಯ ಧನ್ಯವಾದಗಳು ಸರ್.